Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ತುಳಜಾಪುರದ ಭವಾನಿ ಅಂತಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇತಿಹಾಸ ಪ್ರಸಿದ್ಧ ಛತ್ರಪತಿ ಶಿವಾಜಿ ಮಹಾರಾಜ ಆತನಿಗೆ ಒಲಿದಂತಹ ಮಹಾತಾಯಿ. ಅಲ್ಲದೇ ನಮ್ಮ ಇತಿಹಾಸ ಹಾಗೂ ಪುರಾಣಗಳಲ್ಲಿ ಈ ತಾಯಿಯ ಬಗ್ಗೆ ಅನೇಕ ರೀತಿಯ ಕಥೆಗಳಿದೆ. ಸ್ನೇಹಿತರೆ, ನಾನು ಶಿವಮೊಗ್ಗದಿಂದ ತುಳಜಾಪುರಕ್ಕೆ ಹೊರಟಿದ್ದೇನೆ. 544 ಕಿಲೋಮೀಟರ್ ದೂರ. ಸ್ನೇಹಿತರೆ, ನಾನು ಈಗ ಇಲ್ಲಿಂದಲೇ ನಿಮಗೆ ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ಮಹಾರಾಷ್ಟ್ರದ ಧಾರಾಶಿವ್ ಜಿಲ್ಲೆಯ ತುಳಜಾಪುರದಲ್ಲಿ ತುಳಜಾ ಭವಾನಿ ದೇವಾಲಯ ಕಾರಣಿಕ ಪ್ರಸಿದ್ಧ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ಇಲ್ಲಿರುವಂಥ ದೇವಿಯ ಮಹಿಮೆಯ ಕುರಿತು ಮರಾಠಿ ಭಾಷೆಯಲ್ಲಿ ಜಾನಪದ ಕಥೆಗಳು, ಕೀರ್ತನೆಗಳು ಹೇರಳವಾಗಿದೆ. ತುಳಜಾ ಭವಾನಿಯ ಮಹಿಮೆಯನ್ನು ಅನೇಕ ರೀತಿಯಲ್ಲಿ ವರ್ಣಿಸಲಾಗಿದೆ. ಸ್ನೇಹಿತರೆ, ತುಳಜಾ ಭವಾನಿ ಅಂದ ತಕ್ಷಣ ನಾನು ಮೊದಲೇ ಹೇಳಿದ್ದೆ, ಛತ್ರಪತಿ ಶಿವಾಜಿ ಮಹಾರಾಜನ ಹೆಸರು ಇಲ್ಲಿ ಕೇಳಿ ಬರುತ್ತೆ. ಶಿವಾಜಿಯ ತಾಯಿ ಇದ್ದಾಳಲ್ಲ, ಜೀಜಾಬಾಯಿ, ಈಕೆ ತುಳಜಾ ಭವಾನಿಯ ಪರಮ ಭಕ್ತಳು. ತಾಯಿಯಿಂದ ಪ್ರೇರಿತನಾದಂತಹ ಶಿವಾಜಿ ಸಹ ಭವಾನಿ ದೇವಿಯ ಆರಾಧಕನಾಗಿದ್ದ. ಶಿವಾಜಿ ತಾಯಿ ಭವಾನಿ ದೇವಿಗೆ ಖಡ್ಗವನ್ನು ನೀಡಿದನೆಂದು, ಮತ್ತೆ ಕೆಲವರು ಹೇಳುವಂತೆ ಶಿವಾಜಿ ಮಹಾರಾಜನಿಗೆ ಭವಾನಿ ದೇವಿಯೇ ಆಶೀರ್ವದಿಸಿ ಖಡ್ಗವನ್ನು ಶಿವಾಜಿಗೆ ಪ್ರಸಾದಿಸಿದಳೆಂದು ಕಥೆಯೂ ಇದೆ. ಸ್ನೇಹಿತರೆ, ಈಗ ತುಳಜಾ ಭವಾನಿ ದೇವಾಲಯದ ಮುಂದ್ಗಡೆ ಬಂದಿದ್ದೇನೆ. ಸ್ನೇಹಿತರೆ, ಅಲ್ಲಿರುವಂಥ ಅಂಗಡಿಗಳು ನೋಡಿ, ಆ ದೇವಾಲಯದ ಮುಂದ್ಗಡೆ ಬರ್ತಾ ಇದ್ದೇನೆ. ಅದನ್ನು ನೋಡ್ತಾ ಇದ್ದರೆ ನಾವು ಯಾವುದೋ ಒಂದು ಹಿಂದಿನ ಕಾಲದಲ್ಲಿ ಇರುವಂತಹ ವೈಭವವನ್ನು ಇಲ್ಲಿ ನೋಡ್ತಾ ಇರೋ ಹಾಗೆ ಕಾಣಿಸುತ್ತೆ. ಸ್ನೇಹಿತರೆ, ನೋಡಿ, ಆ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೇನೆ. ಅಲ್ಲಿರುವಂಥ ಅಂಗಡಿಗಳು, ಮುಂಗಟ್ಟುಗಳು ಹೇಗಿದ್ದಾವೆ ಅಂತ. ಸಾಮಾನ್ಯವಾಗಿ ಯಾವುದಾದ್ರೂ ನಾವು ಪುರಾತನ ಕಾಲದ ದೇವಾಲಯಗಳಿಗೆ ಹೋದಾಗ ಅಲ್ಲಿರುವಂಥ ಅಂಗಡಿಗಳು, ಅಲ್ಲಿ ನಮಗೆ ಅಲ್ಲಿರುವಂತಹ ಸಂಸ್ಕೃತಿ ಸಂಸ್ಕಾರಗಳು, ನಮಗೆ ಅಲ್ಲಿನ ಪರಂಪರೆಗಳು ಅಲ್ಲಿಗೆ ಹೋದಾಗಲೇ ಗೊತ್ತಾಗೋದು. ಸ್ನೇಹಿತರೆ, ನಿಜವಾಗಿಯೂ ಹೇಳೋದಾದರೆ ದೇಶದ ನಾನಾ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಜನ ಬರ್ತಾರೆ. ಸ್ನೇಹಿತರೆ, ಆ ದೇವಾಲಯ ನೋಡಬೇಕು, ಎತ್ತರವಾದಂತಹ ದೇವಾಲಯ ನೋಡಿ. ಅದ್ರ ಮುಂದ್ಗಡೆ ನಾನು ನಿಮಗೆ ಆ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಒಂದು ರೀತಿಯ ಒಂದು ಕೋಟೆ ಇದ್ದ ಹಾಗೇನೆ. ಸ್ನೇಹಿತರೆ, ಇದನ್ನು ಈಗ ಮತ್ತೆ ಕಥೆಯನ್ನು ನಿಮಗೆ ಸ್ವಲ್ಪ ಹೇಳ್ತೇನೆ ನೋಡಿ. ತುಳಜಾ ಭವಾನಿ ದೇವಾಲಯವನ್ನು ಮರಾಠ ರಾಜ ಮಹಾಮಂಡಲೇಶ್ವರ ಮಾರದ ದೇವ ಕ್ರಿಸ್ತ ಶಕ 1169ರಲ್ಲಿ ನಿರ್ಮಾಣ ಮಾಡ್ದ ಅನ್ನುವಂಥದ್ದು ಇತಿಹಾಸ. ಈ ದೇವಾಲಯದ ಬಗ್ಗೆ ಹೇಳೋದಾದರೆ ಇದು ಹೇಮದ್ಬಂತಿ ವಾಸ್ತುಶಿಲ್ಪದಿಂದ ಕೂಡಿದೆ. ತಾವು ನೋಡ್ತಾ ಇದ್ದೀರಿ ನೋಡಿ, ದೇವಾಲಯ ಕಪ್ಪು ಕಲ್ಲಿನಿಂದ ಕಟ್ಟಲಾಗಿದೆ. ಸ್ನೇಹಿತರೆ, ಒಟ್ಟಾರೆ ಹೇಳೋದಾದರೆ 12ನೇ ಶತಮಾನಕ್ಕಿಂತಲೂ ಈ ದೇವಾಲಯ ಹಳೆಯದು, ಪೂರ್ವವಾದದ್ದು. ಸ್ನೇಹಿತರೆ, ಭವಾನಿ ಅನ್ನುವಂತಹ ಅರ್ಥ ಇದೆಯಲ್ಲ, ಜೀವದಾಯಿನಿ ಅನ್ನುವಂಥದ್ದು, ಪ್ರತಿಯೊಬ್ಬ ಜೀವಿಗೂ ಪ್ರಾಣವನ್ನು ನೀಡುವಂತಹ, ರಕ್ಷಿಸುವಂತಹ ಮಹಾತಾಯಿ. ಈಗ ನಾನು ದೇವಾಲಯದ ಒಳ ಅಂಗಣಕ್ಕೆ ಬಂದಿದ್ದೇನೆ. ಅಲ್ಲಿ ಅನೇಕ ದೇವರುಗಳು. ಮೊದಲು ಬಂದಾಗ ಮಹಾಗಣಪತಿಯನ್ನು ನೋಡ್ತೇವೆ, ಹಾಗೆಯೇ ದೇವಿಯ ಅನೇಕ ರೂಪಗಳನ್ನು ನಾವಲ್ಲಿ ನೋಡ್ತೇವೆ. ಇಲ್ಲಿ ದೇವಿಯ ದರ್ಶನ ಮಾಡೋದಕ್ಕೆ ಎಲ್ಲ ಕಡೆಯಲ್ಲೂ ಇದ್ದಂತೆ ಒಂದು ಫ್ರೀ ದರ್ಶನ, ಇನ್ನೊಂದು ನಮಗೆ ಅಲ್ಲಿ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ಬೇಗನೆ ವಿಶೇಷವಾಗಿ ಆ ತಾಯಿಯನ್ನು ನಾವು ದರ್ಶನ ಮಾಡಬಹುದು. ಸ್ನೇಹಿತರೆ ನೋಡಿ, ಈಗ ದೇವಾಲಯದ ಒಳಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಭಕ್ತರು ಎಲ್ಲಿ ನೋಡಿದ್ರು ಭಕ್ತಾದಿಗಳು, ಭಕ್ತಾದಿಗಳು, ನಾನಾ ರೀತಿಯ ಜನ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಜನ ಮತ್ತು ಮರಾಠ ಸಂಪ್ರದಾಯ ನಾವು ಇಲ್ಲಿ ನೋಡಬಹುದು. ಸ್ನೇಹಿತರೆ, ಒಂದೊಂದು ಕಡೆಗೆ ಹೋದಾಗ ಒಂದೊಂದು ಕಡೆಯ ಆಯಾಯ ಪ್ರಾಂತ್ಯದ ಒಂದು ಸಂಸ್ಕೃತಿ, ಸಂಸ್ಕಾರ, ಧಾರ್ಮಿಕತೆಯನ್ನು ನಾವು ನೋಡ್ತೇವೆ. ಇಲ್ಲಿ ಮರಾಠಿ ಸಂಪ್ರದಾಯ ಅದನ್ನು ನಾವು ಇಲ್ಲಿ ನೋಡಬಹುದು. ಸ್ನೇಹಿತರೆ, ನಿಜವಾಗಿ ಹೇಳೋದಾದರೆ ನಾವು ಪುರಾತನ ದೇವಾಲಯಗಳಿಗೆ, ಅದರಲ್ಲೂ ರಾಜ ಮಹಾರಾಜರುಗಳು ಆಳಿದಂತಹ, ನಡ್ಕೊಂಡಂತಹ ದೇವಾಲಯಗಳಿಗೆ ಹೋದರೆ ಅಲ್ಲಿ ನೋಡುವಂಥದ್ದೇ ವಿಶೇಷ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಈ ತಾಯಿಯೇ ಭವಾನಿ. ನೋಡಿ, ಈಕೆ ಕೈಯಲ್ಲಿ ಬಿಲ್ಲು, ಬಾಣ, ಖಡ್ಗ, ಗದೆ, ಗುರಾಣಿ, ಶಂಖ ಇವುಗಳನ್ನು ಇಟ್ಕೊಂಡಿದ್ದಾಳೆ. ಇವಳ ವಾಹನ ಹುಲಿ ಅಥವಾ ಸಿಂಹ. ಸ್ನೇಹಿತರೆ, ಈ ಜಗನ್ಮಾತೆಯನ್ನು ದೇವಾನು ದೇವತೆಗಳು ಪ್ರಾರ್ಥನೆ ಮಾಡಿ ಲೋಕಕಂಟಕರಾದಂತಹ ರಾಕ್ಷಸರುಗಳನ್ನು ಸಂಹಾರ ಮಾಡಿದ್ಲು ಅಂತ ಹೇಳಿ ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಇಲ್ಲಿರುವಂಥ ಭವಾನಿ ದೇವಿ ಇದ್ದಾಳಲ್ಲ, 3 ಅಡಿ ಎತ್ತರ. ಇದರಿಂದ ತನ್ನ ಆಯುಧಗಳಿಂದ ಮಹಿಷಾಸುರನ ತಲೆಯನ್ನು ಹಿಡಿದಿರುವ ಹಾಗೂ 8 ಕೈಗಳಿಂದ ಶೋಭಿತವಾದಂತಹ ಕಾರಣಿಕ ಸುಂದರ ಮೂರ್ತಿ. ದೇವಾಲಯಕ್ಕೆ ಒಳಗಡೆ ಹೋದಾಗ ನಮಗೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ ಸ್ನೇಹಿತರೆ. ಲಭ್ಯವಿರುವಂತಹ ಆ ಜಗನ್ಮಾತೆ ತುಳಜಾ ಭವಾನಿಯ ಫೋಟೋವನ್ನು ಇದರ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ಹೋಗಬೇಕಾದ್ರೆ ಮಹಾರಾಷ್ಟ್ರದ ಈ ಸಹ್ಯಾದ್ರಿ ಶ್ರೇಣಿಯ ಇಳಿಜಾರು, ನಾವು ಅಲ್ಲಿಗೆ ಹೋಗಬೇಕಾದ್ರೆ ಒಂದು ಬೆಟ್ಟವನ್ನು ಏರ್ಕೊಂಡು ಹೋಗಬೇಕಾಗತ್ತೆ.
ನಿಮಗೆ ಹೇಳಿದ ಹಾಗೆ ನಾನು ಮೊದಲು ಬಂದಾಗ ಫಸ್ಟು ನಮಗೆ ದರ್ಶನ ಆಗುವಂಥದ್ದೇ ಸುಂದರವಾದಂತಹ ಗಣಪತಿ. ಆಮೇಲೆ ತಮಗೆ ನಾನು ಮೊದಲೇ ತಿಳಿಸ್ನಲ್ಲ, ಆ ಸುತ್ತ ಇರುವಂತಹ ದೇವಿಯರು. ನಿಜವಾಗಿಯೂ ಅಲ್ಲಿಗೆ ಹೋದಾಗ ಒಂದು ರೀತಿಯ ಪಾರಮಾರ್ಥಿಕ, ನಮ್ಮಲ್ಲಿ ಏನೋ ರೀತಿಯ ಒಂದು ಭಾವೋದ್ವೇಗ ಮತ್ತು ತಾಯಿಯ ಒಂದು ರೀತಿ ನಮಗೆ, ನಾವೇನೋ ತಾಯಿಯ ದರ್ಶನ ಮಾಡಬೇಕಾದ್ರೆ ಒಂದು ಪುನೀತರಾಗುವಂತಹ ಭಾವನೆ ಇದೆ. ಸ್ನೇಹಿತರೆ, ಈ ಭವಾನಿ ದೇವಿಯ ಬಗ್ಗೆ ಇಲ್ಲಿ ಒಂದು ಕತೆ ಇದೆ. ಮಾತಂಗ್ ಅನ್ನುವಂತಹ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕೆ ದೇವತೆಗಳು ಹಾಗೂ ಸಜ್ಜನರು ಪ್ರಾರ್ಥನೆ ಮಾಡಿದಾಗ ಬ್ರಹ್ಮನ ಸಲಹೆಯಂತೆ ದೇವತೆಗಳು ತಾಯಿ ಭವಾನಿಯಲ್ಲಿ ಶರಣು ಬರ್ತಾರೆ. ಭವಾನಿ ದೇವಿ ದೇವತೆಗಳ ಪ್ರಾರ್ಥನೆಗೆ ಒಲಿದು ರಾಕ್ಷಸನನ್ನು ಸಂಹಾರ ಮಾಡ್ತಾಳೆ. ಹಾಗೆಯೇ ಮಹಿಷಾಸುರನು ಕಾಡು ಎಮ್ಮೆಯ ರೂಪದಿಂದ ಸಜ್ಜನರಿಗೆ ದೇವತೆಗಳಿಗೆ ಕಂಟಕನಾದಾಗ ದೇವಿ ಇವನನ್ನು ಸಂಹರಿಸಿದ ಬಗ್ಗೆ ನಾವು ದೇವಿ ಪುರಾಣದಲ್ಲಿ ಕತೆ ಉಲ್ಲೇಖ ಆಗಿದೆ. ನಂತರ ಈ ದೇವಿ ಇಲ್ಲಿರುವ ಯಮುನಾಚಲ ಬೆಟ್ಟದಲ್ಲಿ ನೆಲೆಸಿದಳು ಅನ್ನುವಂಥದ್ದು ಕತೆ ಇದೆ. ಹೀಗೆ ಅನೇಕ ರೀತಿಯ ಕತೆಗಳನ್ನು ನಾವು ಇಲ್ಲಿ ಕಾಣಬಹುದು. ಸ್ನೇಹಿತರೆ, ತುಳಜಾ ಭವಾನಿ ದೇವಾಲಯದಲ್ಲಿ ಪ್ರತಿದಿನ ಪೂಜಾ ಕೈಂಕರ್ಯಗಳು 4 ಬಾರಿ ಶ್ರದ್ಧಾಪೂರ್ವಕವಾಗಿ ನಡೆಯುತ್ತೆ. ಚೈತ್ರ ಮಾಸದ ಯುಗಾದಿ, ಶಿರಿಯಾಳ ಷಷ್ಠಿ, ಲಲಿತಾ ಪಂಚಮಿ, ಮಕರ ಸಂಕ್ರಾಂತಿ ಮತ್ತು ರಥಸಪ್ತಮಿಗಳಲ್ಲಿ ಅಲ್ಲದೇನೆ ನವರಾತ್ರಿಯಲ್ಲಂತೂ ಈ ದೇವಿಗೆ 9 ದಿನಗಳ ಕಾಲ ಮಹಾ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಇದೆ. ಏನು ಅಂತಂದರೆ, ಈ ದಕ್ಷನ ಮಗಳು ಸತೀದೇವಿ ಇದ್ದಾಳಲ್ಲ, ಅವಳು ದಕ್ಷನ ಯಜ್ಞಕ್ಕೆ ಹೋದಾಗ ಅಲ್ಲಿ ಅವಳ ತಂದೆ ಈ ದಕ್ಷ ಅವಮಾನ ಮಾಡ್ತಾನೆ. ಅದನ್ನು ಕೇಳಿದಾಗ ಅದನ್ನು ತಡೆಯಲಾರದೇನೆ ಸತೀದೇವಿ ಯಜ್ಞಕ್ಕೆ ಬಿದ್ದು ಅವಳು ಆಹುತಿಯಾಗ್ತಾಳೆ. ಇದನ್ನು ತಿಳಿದಂತಹ ಈಶ್ವರ ಬಹಳ ಕೋಪಿಷ್ಠನಾಗಿ ವೀರಭದ್ರನನ್ನು ಸೃಷ್ಟಿ ಮಾಡಿ ದಕ್ಷಿಣ ಯಜ್ಞವನ್ನು ಕೆಡಿಸ್ತಾನೆ. ಅಲ್ಲದೇನೆ ಈ ಯಜ್ಞಕ್ಕೆ ಬಿದ್ದಂತಹ ಸತೀದೇವಿಯ ಶರೀರವನ್ನು ಹೊತ್ಕೊಂಡು ಬ್ರಹ್ಮಾಂಡದಲ್ಲಿ ಅಲೆದಾಡಬೇಕಾದ್ರೆ ಲೋಕ ಕಲ್ಯಾಣಕ್ಕಾಗಿ ವಿಷ್ಣು ಏನು ಮಾಡ್ತಾನೆ, ತನ್ನ ಸುದರ್ಶನ ಚಕ್ರದಿಂದ ಸತಿಯ ಶರೀರವನ್ನು ಕತ್ತರಿಸಿ ಹಾಕ್ತಾನೆ. ಅದರಂತೆ ಅನೇಕ ಕಡೆಯಲ್ಲಿ ಸತಿಯ ಶರೀರ ಬಿದ್ದಿರುತ್ತೆ. ಅದರಂತೆ ಈ ಜಾಗದಲ್ಲಿ ಅವಳ ಮುಖ ಬಿತ್ತು ಅಂತ ಹೇಳಿ ಸತಿಯ ಮುಖ ಬಿದ್ದಿದೆ ಅನ್ನುವಂಥದ್ದು. ಹಾಗಾಗಿಯೇ ಇಲ್ಲಿ ಆ ತಾಯಿಯ ಮುಖವನ್ನು ಸೀರೆ ಮತ್ತು ಆಭರಣಗಳಿಂದ ಅಲಂಕಾರ ಮಾಡ್ತಾರೆ. ಸ್ನೇಹಿತರೆ, ಒಳಗಡೆ ದೃಶ್ಯವನ್ನು ಮತ್ತೆ ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಒಂದು ರೀತಿಯ ಕಾರಣಿಕ ಪ್ರಸಿದ್ಧವಾದಂತಹ ಜಾಗ ನೋಡಿ. ಅಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳು ಮತ್ತು ಅಲ್ಲಿರುವಂತಹ ಸಂಸ್ಕೃತಿ ಸಂಸ್ಕಾರಗಳನ್ನು ನಾವು ಇಲ್ಲಿ ಕಾಣಬಹುದು ಸ್ನೇಹಿತರೆ.
ನಿಜವಾಗಿ ಹೇಳೋದಾದರೆ ಈ ಸ್ಥಳಕ್ಕೆ ಬಂದಾಗ ಒಂದು ರೀತಿಯ ಅನುಭೂತಿ ನಮಗೆ ಉಂಟಾಗುತ್ತೆ. ನಿಜವಾಗಿ ಹೇಳೋದಾದರೆ ಇದು ಶಕ್ತಿ ಸ್ಥಾನ. ಇಂತಹ ಸ್ಥಾನಕ್ಕೆ ಬಂದಾಗ, ಇಂಥ ದೇವಾಲಯಕ್ಕೆ ಬಂದಾಗ ಸಿಗುವಂಥ ಅನುಭೂತಿಯೇ ಬೇರೆ. ಸ್ನೇಹಿತರೆ, ತಾವೆಲ್ಲರೂ ಒಮ್ಮೆ ಇಂತಹ ತಾಯಿಯ ದರ್ಶನವನ್ನು ಮಾಡಿ ಪುನೀತರಾಗ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.